ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಕರ್ನಾಟಕದ ಮತ್ತೊಂದು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಉಡುಪಿಯ ಶ್ರೀಕೃಷ್ಣ ಮಠವನ್ನು ತೋರಿಸ್ತಾ ಇದ್ದೇನೆ. ಉಡುಪಿಯ ಕೃಷ್ಣ ಮಠಕ್ಕೆ ಎರಡು ಪ್ರವೇಶ ದ್ವಾರಗಳಿವೆ. ಒಂದು ಮಠದ ಉತ್ತರ ದಿಕ್ಕಿನಲ್ಲಿದ್ದರೆ ಇನ್ನೊಂದು ಮಠದ ದಕ್ಷಿಣ ದಿಕ್ಕಿನಲ್ಲಿದೆ. ನಾನಿವತ್ತು ನಿಮಗೆ ಮಠದ ದಕ್ಷಿಣದ ದ್ವಾರದಿಂದ ಬರುವಾಗ ಸಿಗುವ ದಾರಿಯಿಂದ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ದಾರಿಯಲ್ಲಿ ನೀವು ಕೃಷ್ಣ ಮಠವನ್ನ ಪ್ರವೇಶ ಮಾಡಿದ್ರೆ ಮೊದಲು ನಿಮ್ಮ ಬಲಕ್ಕೆ ಒಂದು ದೊಡ್ಡ ಮಂಟಪ ಸಿಗುತ್ತೆ. ಇದನ್ನ ಬಡಗ ಮಂಟಪ ಅಥವಾ ದಕ್ಷಿಣದ ಮಂಟಪ ಅಂತ ಕರೀತಾರೆ. ನೋಡೋಕೆ ದೇವಸ್ಥಾನದ ಹಾಗೆ ಕಾಣೋ ಈ ಮಂಟಪದ ಒಳಗೆ ನೋಡ್ಲಿಕ್ಕೆ ಹಲವಾರು ಜಾಗಗಳಿವೆ. ಬನ್ನಿ, ಇದರಲ್ಲಿ ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ಈ ಮಂಟಪದ ಒಳಗೆ ಬರ್ತಿದ್ದಂಗೆ ನಿಮಗೆ ಪ್ರಸಾದಾಲಯ ಸಿಗುತ್ತೆ. ಇಲ್ಲಿ ನೀವು ಕೃಷ್ಣ ಮಠದ ಪ್ರಸಾದವನ್ನ ಖರೀದಿಸಬಹುದು. ಅದರಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ನಿಮ್ಮ ಎಡಕ್ಕೆ ಪೂಜೆ ಮತ್ತು ಯಜ್ಞ ಮಾಡೋ ಸ್ಥಳ ಕಾಣುತ್ತೆ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ನೀವು ಮೂರು ದಾರಿಗಳಲ್ಲಿ ಮುಂದಕ್ಕೆ ಹೋಗ್ಬೋದು. ನೀವು ಇಲ್ಲಿಂದ ಎಡಕ್ಕೆ ಹೋದ್ರೆ ಮಠದ ಗೋಶಾಲೆಯನ್ನು ನೋಡ್ಬೋದು. ನಿಮ್ಮ ಬಲಕ್ಕೆ ಹೋದ್ರೆ ಅಲ್ಲಿ ಹಲವಾರು ಮಂದಿರಗಳು ಮತ್ತು ಒಂದು ಸಣ್ಣ ಸಭಾಭವನ ಇದೆ. ಇನ್ನು ಇಲ್ಲಿಂದ ಮುಂದಕ್ಕೆ ಹೋದ್ರೆ ಎರಡು ದಾರಿ ಇವೆ. ಅದರಲ್ಲಿ ಒಂದು ಶ್ರೀಕೃಷ್ಣನ ದರ್ಶನಕ್ಕೆ ಹೋಗೋ ದಾರಿ, ಮತ್ತೊಂದು ಮಠದ ಭೋಜನಾಶಾಲೆಗೆ ಹೋಗೋ ದಾರಿ. ನಾವೀಗ ಮೊದಲು ಮಠದ ಗೋಶಾಲೆಯನ್ನು ನೋಡೋಣ. ಶ್ರೀಕೃಷ್ಣನ ಮಠ ಅಂದಮೇಲೆ ಗೋವುಗಳು ಇಲ್ಲದೆ ಇರೋಕೆ ಸಾಧ್ಯವೇ? ಹಾಗಾಗಿ ಇಲ್ಲಿ ಹಲವಾರು ಗೋವುಗಳನ್ನ ಸಾಕಲಾಗಿದೆ. ಅವೆಲ್ಲ ಹೇಗಿವೆ ಅಂತ ತೋರಿಸ್ತೀನಿ ಬನ್ನಿ.
ಗೋಶಾಲೆಯಿಂದ ವಾಪಸ್ ಬಂದ್ಮೇಲೆ ನಾವೀಗ ಈ ಮಂಟಪದ ಬಲದ ದಾರಿಯಲ್ಲಿ ಹೋಗೋಣ. ಇಲ್ಲಿ ನಮಗೆ ಮೊದಲು ಸಿಗೋದು ನವಗ್ರಹ ದೇವಾಲಯ. ನವಗ್ರಹ ದೇವಾಲಯದ ಎಡಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಇದೆ. ಈ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯದ ಮುಂಭಾಗದಲ್ಲೇ ಒಂದು ಸಣ್ಣ ಸಭಾಮಂಟಪ ಇದೆ. ನಾನು ಇಲ್ಲಿಗೆ ಬಂದ ದಿನ ಈ ಸಭಾಮಂಟಪದಲ್ಲಿ ಮಕ್ಕಳ ಕಾರ್ಯಕ್ರಮ ನಡೀತಾ ಇತ್ತು. ಇಲ್ಲಿ ಮಕ್ಕಳು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಶ್ರೀಕೃಷ್ಣನ ಗೀತೆ ಮತ್ತು ಕೀರ್ತನೆಗಳಿಗೆ ನೃತ್ಯ ಮಾಡ್ತಾ ಇದ್ರು. ಸಾಂಪ್ರದಾಯಿಕ ಕಾರ್ಯಕ್ರಮಗಳಲ್ಲಿ ಈ ಮಕ್ಕಳ ಉತ್ಸಾಹ ಕಂಡು ನನಗೆ ತುಂಬಾ ಖುಷಿಯಾಯಿತು. ನಾನು ಸುಮಾರು ಹೊತ್ತು ಅಲ್ಲೇ ನಿಂತಿದ್ದು ಮಕ್ಕಳ ಕಾರ್ಯಕ್ರಮ ನೋಡಿ ಖುಷಿಪಟ್ಟೆ. ಅಲ್ಲಿಂದ ವಾಪಸ್ ಬರುವಾಗ ನಾನು ನವಗ್ರಹ ದೇವಾಲಯದ ಬಲಕ್ಕೆ ಪಾವನ ವೃಂದಾವನ ಇರೋದನ್ನ ನೋಡಿದೆ. ಈ ಜಾಗ ಹಲವಾರು ಸನ್ಯಾಸಿಗಳ ಮತ್ತು ಆಚಾರ್ಯರ ಸಮಾಧಿಗಳು ಇರೋ ಸ್ಥಳ. ಈ ವೃಂದಾವನದ ಒಂದು ಮೂಲೆಯಲ್ಲಿ ಅಶ್ವತ್ಥ ವೃಕ್ಷ ಮತ್ತು ನಾಗಬನ ಕೂಡ ಇವೆ. ಪಾವನ ವೃಂದಾವನ ನೋಡಿಕೊಂಡು ವಾಪಸ್ ಬಂದ ಮೇಲೆ ನೀವು ಶ್ರೀಕೃಷ್ಣನ ದರ್ಶನಕ್ಕೆ ಹೋಗ್ಬೋದು. ಆದರೆ ನಾನು ಅಲ್ಲಿಗೆ ಹೋಗೋ ಮೊದಲು ಈ ಮಠದಲ್ಲಿ ನೋಡ್ಲಿಕ್ಕೆ ಬೇರೆ ಏನೇನಿದೆ ಅಂತ ನಿಮಗೆಲ್ಲ ತೋರಿಸ್ಬಿಡ್ತೀನಿ. ಬಡಗ ಮಂಟಪದಿಂದ ಹೊರಬಂದ ತಕ್ಷಣವೇ ನಿಮ್ಮ ಎದುರಿಗೆ ಒಂದು ದೊಡ್ಡ ಸಭಾಂಗಣ ಕಾಣಿಸುತ್ತೆ. ಇದನ್ನ ರಾಜಾಂಗಣ ಅಂತ ಕರೀತಾರೆ. ಈ ಕೃಷ್ಣ ಮಠದಲ್ಲಿ ನಡೆಯುವ ಎಲ್ಲ ಉತ್ಸವ ಮತ್ತು ಕಾರ್ಯಕ್ರಮಗಳನ್ನ ಸಾಮಾನ್ಯವಾಗಿ ಇಲ್ಲೇ ನಡೆಸೋದು. ನಾನು ಇಲ್ಲಿಗೆ ಬಂದ ದಿನ ಶ್ರೀಕೃಷ್ಣ ಮಾಸೋತ್ಸವದ ಪ್ರಯುಕ್ತವಾಗಿ ಕೈಮಗ್ಗ ಸೀರೆಗಳ ಉತ್ಸವ ನಡೀತಾ ಇತ್ತು. ರಾಜಾಂಗಣದ ಸಭಾಮಂಟಪದ ಮೇಲೆ ಉಡುಪಿಯ ಶಾಸಕರು ಸೇರಿದಂತೆ ಹಲವಾರು ಗಣ್ಯರು ಸೇರಿದ್ರು. ಅವರೆಲ್ಲ ಕೈಮಗ್ಗ ಕೈಗಾರಿಕೆ ಮತ್ತು ಸಮಾಜದ ಮೇಲೆ ಅವು ಬೀರುವ ಆರ್ಥಿಕ ಮಹತ್ವದ ಬಗ್ಗೆ ಮಾತನಾಡಿದ್ರು. ನಾನು ಅಲ್ಲಿದ್ದ ಕೈಮಗ್ಗದ ಮಳಿಗೆಗಳಿಗೆಲ್ಲ ಒಂದು ಭೇಟಿ ಕೊಟ್ಟು ಅಲ್ಲಿ ಏನೇನಿದೆ ಅಂತ ನಿಧಾನವಾಗಿ ನೋಡ್ತಾ ಇದ್ದೆ.
ಸುಮಾರು ಹೊತ್ತು ಅಲ್ಲೆಲ್ಲ ಓಡಾಡಿದ ನಂತರ ನಾನು ರಾಜಾಂಗಣದಿಂದ ಹೊರಬಂದೆ. ರಾಜಾಂಗಣದಿಂದ ಹೊರಬಂದ ಮೇಲೆ ನಾನು ಅದರ ಎಡಕ್ಕೆ ನಡ್ಕೊಂಡು ಹೋಗುವಾಗ ಗೀತಾ ಮಂದಿರ ಕಾಣಿಸ್ತು. ಅದರ ಕಡೆಗೆ ನಡ್ಕೊಂಡು ಹೋಗುವಾಗ ದಾರಿಯಲ್ಲಿ ಹಲವಾರು ಸಣ್ಣ ಅಂಗಡಿಗಳನ್ನ ನೋಡಿದೆ. ಅಲ್ಲೆಲ್ಲ ಕೃಷ್ಣನ ಮೂರ್ತಿಗಳು ಸೇರಿದಂತೆ ಹಲವಾರು ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು. ಗೀತಾ ಮಂದಿರ ಒಂದು ದೊಡ್ಡ ಕಟ್ಟಡ. ಈ ಕಟ್ಟಡದ ಮೇಲ್ಮಹಡಿಯ ಮುಂಭಾಗದಲ್ಲೇ ಕೆಲವು ಭಕ್ತರು ಕುಳಿತು ಶ್ರೀಕೃಷ್ಣನ ಕೀರ್ತನೆಗಳನ್ನ ಹಾಡ್ತಾ ಇದ್ರು. ನಾನು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಆ ಕೀರ್ತನೆಗಳನ್ನ ಕೇಳಿಸ್ಕೊಂಡೆ.
विद्याराजगुह्यं पवित्रमिदमुत्तमं प्रत्यक्षावगमं धर्म्यं सुसुखं कर्तुमव्ययम्।
ಅಂದ ಹಾಗೆ ಗೀತಾ ಮಂದಿರದ ಮುಂದೆ ಒಂದು ಸಣ್ಣ ಪಾರ್ಕ್ ಅನ್ನು ನಿರ್ಮಿಸಲಾಗಿದೆ. ಈ ಪಾರ್ಕಿನ ಎರಡೂ ಮೂಲೆಗಳಲ್ಲಿ ಎರಡು ಬೃಹತ್ ಆನೆಗಳ ಶಿಲ್ಪಗಳನ್ನ ಕೂಡ ನಾವು ಕಾಣ್ಬೋದು. ಅದಾದ ನಂತರ ನಾನು ಗೀತಾ ಮಂದಿರದ ಒಳಗೆ ಏನಿದೆ ನೋಡೋಣ ಅಂತ ಹೊರಟೆ. ಗೀತಾ ಮಂದಿರದ ಒಳಗೆ ಹೋದಾಗ ಅಲ್ಲೊಂದು ಸಣ್ಣ ಸಭಾಂಗಣ ಇತ್ತು. ನಾನಲ್ಲಿಗೆ ಬಂದಾಗ ಕೃಷ್ಣನ ಬಗ್ಗೆ ಆಶುಭಾಷಣ ಸ್ಪರ್ಧೆ ನಡೀತಾ ಇತ್ತು. ಹಲವಾರು ಮಕ್ಕಳು ಆ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಕೃಷ್ಣನ ಬಗ್ಗೆ ಆಸಕ್ತಿದಾಯಕ ವಿಷಯಗಳ ಬಗ್ಗೆ ಮಾತಾಡಿದ್ರು. ಅಂದಹಾಗೆ ವೀಕ್ಷಕರೇ, ಈಗ ಇಲ್ಲಿ ಕೋಟಿಗೀತಾ ಲೇಖನ ಯಜ್ಞ ಅನ್ನೋ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಭಗವದ್ಗೀತೆಯನ್ನು ಜನರ ಮನೆಗಳಿಗೆ ತಲುಪಿಸುವ ಸಂಕಲ್ಪದೊಂದಿಗೆ ಮಾಡಿರುವ ಒಂದು ಪವಿತ್ರ ಯೋಜನೆ. ಈ ಯೋಜನೆಯಲ್ಲಿ ಭಕ್ತರು ಭಗವದ್ಗೀತೆಯ ಎಲ್ಲ ಏಳುನೂರು ಶ್ಲೋಕಗಳನ್ನು ಒಮ್ಮೆಯಾದರೂ ಯಾವುದೇ ಭಾಷೆಯಲ್ಲಾಗಲಿ ಬರಿಬೇಕು. ಬರವಣಿಗೆ ಮುಗಿದ ನಂತರ ಭಕ್ತರು ಉಡುಪಿಗೆ ಬಂದು ಬರೆದ ಪುಸ್ತಕವನ್ನ ಸ್ವಾಮೀಜಿಗಳ ಕೈಯಲ್ಲಿ ಕೊಟ್ಟರೆ ಅವರು ಇದನ್ನ ಶ್ರೀಕೃಷ್ಣನಿಗೆ ಅರ್ಪಿಸ್ತಾರೆ ಮತ್ತು ಅದೇ ಪುಸ್ತಕವನ್ನು ಶ್ರೀಕೃಷ್ಣ ಪ್ರಸಾದವಾಗಿ ಹಿಂದಿರುಗಿಸಿ ನಿಮಗೆ ಕೊಡ್ತಾರೆ. ಈ ಪುಸ್ತಕವನ್ನು ನೀವು ನಿಮ್ಮ ಮನೆಯಲ್ಲಿಟ್ಟು ಪೂಜಿಸಬಹುದು. ಗೀತಾ ಮಂದಿರದಿಂದ ಹೊರಬಂದ ಮೇಲೆ ನಾನು ಅದರ ಎಡಕ್ಕೆ ನಡ್ಕೊಂಡು ಹೊರಟೆ. ಹಾಗೆ ನಡೆಯುವಾಗ ಬಲಕ್ಕೆ ಮಠದ ಭೋಜನಶಾಲೆಗೆ ಬೇಕಾದ ಕಟ್ಟಿಗೆಗಳನ್ನ ಹೊಟ್ಟು ಹಾಕಿರುವ ದೊಡ್ಡ ಗೋಡೌನ್ ಕಾಣಿಸುತ್ತೆ.
ನ ದ ತಕ್ಕಿಟ ದ ನ ದ ತ ದ ನ ತರಕೆಟ ದತ್ತೆತ್ತ ದ Na di taketa di na taketa tate ta di na di taketa taketa gena tuna da
ಹಾಗೆ ಮುಂದಕ್ಕೆ ನಡ್ಕೊಂಡು ಹೋದ್ರೆ ನಿಮ್ಮ ಬಲಕ್ಕೆ ಬೇಲಿ ಹಾಕಿರುವ ಇನ್ನೊಂದು ಸಣ್ಣ ಮಾರ್ಗ ಸಿಗುತ್ತೆ.
tuna da
ನೀವು ಬಡಗ ಮಂಟಪದಿಂದ ಶ್ರೀಕೃಷ್ಣ ದರ್ಶನಕ್ಕೆ ಹೊರಟ್ರೆ ಈ ದಾರಿಯಲ್ಲಿ ಬರ್ತೀರಾ. ಅಂದಹಾಗೆ ನೀವು ಇಲ್ಲಿ ಕ್ಯೂನಲ್ಲಿ ಹೋಗುವಾಗ ನಿಮ್ಮ ಬಲಕ್ಕೆ ಒಂದು ಸುಂದರವಾದ ಕೊಳ ಕಾಣಿಸುತ್ತೆ. ಇದನ್ನ ಮಧ್ವ ಸರೋವರ ಅಂತ ಕರೀತಾರೆ. ಮಠದ ಅರ್ಚಕರು ಪ್ರತಿದಿನವೂ ಈ ಕೊಳದಲ್ಲಿ ಮಿಂದ ನಂತರವೇ ಶ್ರೀಕೃಷ್ಣನ ಪೂಜೆಗಳ ಕಾರ್ಯ ಶುರುವಾಗೋದು. ಅಂದಹಾಗೆ ಈ ಕೊಳದ ಮಧ್ಯದಲ್ಲಿ ಒಂದು ಸುಂದರವಾದ ಮಂಟಪ ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಈ ಕೊಳದಲ್ಲಿ ತೆಪ್ಪೋತ್ಸವ ನಡೆಯುತ್ತೆ. ಆಗ ಈ ಮಂಟಪದ ಸುತ್ತಲೂ ಸಾವಿರಾರು ದೀಪಗಳನ್ನ ಹಚ್ಚಿ ಶ್ರೀಕೃಷ್ಣನ ಮೂರ್ತಿಯನ್ನು ಒಂದು ತೆಪ್ಪದಲ್ಲಿ ಕೂರಿಸಿ ಈ ಕೊಳದ ಸುತ್ತಲೂ ಪ್ರದಕ್ಷಿಣೆ ಹಾಕಲಾಗುತ್ತೆ. ಮಧ್ವ ಸರೋವರ ನೋಡಿಕೊಂಡು ನಾವು ಹಾಗೆ ಮುಂದಕ್ಕೆ ನಡ್ಕೊಂಡು ಬಂದ್ರೆ ರಥಬೀದಿಗೆ ಬರ್ತೀವಿ. ಅಲ್ಲಿಂದಲೇ ನಮಗೆ ಶ್ರೀಕೃಷ್ಣನ ಭವ್ಯ ದೇವಸ್ಥಾನ ಕಾಣಿಸುತ್ತೆ. ನೀವು ಕ್ಯೂನಲ್ಲಿ ಬಂದರೂ ಕೂಡ ಕೃಷ್ಣ ದೇವಸ್ಥಾನದ ಮುಂದಿನಿಂದಲೇ ದರ್ಶನಕ್ಕೆ ಒಳಗೆ ಹೋಗಬೇಕು. ಶ್ರೀಕೃಷ್ಣ ದೇವಸ್ಥಾನಕ್ಕೆ ಹೋಗುವ ಮುನ್ನ ನಾವು ಈ ಮಠದ ಆವರಣದಲ್ಲಿ ಮತ್ತೆ ಬೇರೇನಿದೆ ಎಂದು ಮೊದಲು ನೋಡಿಬಿಡೋಣ. ಶ್ರೀಕೃಷ್ಣನ ದೇವಸ್ಥಾನದ ಎದುರುಗಡೆಯೇ ಪುರಾತನ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ. ಬನ್ನಿ, ಅದು ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಈ ಚಂದ್ರಮೌಳೇಶ್ವರ ದೇವಸ್ಥಾನ ಶಿವನಿಗೆ ಅರ್ಪಿತವಾದ ಪುರಾತನ ಮತ್ತು ಪೂಜ್ಯ ಕ್ಷೇತ್ರ. ಈ ಚಂದ್ರಮೌಳೇಶ್ವರ ಎನ್ನುವ ಹೆಸರು ಎರಡು ಸಂಸ್ಕೃತ ಪದಗಳಿಂದ ರೂಪಿಸಲ್ಪಟ್ಟಿದೆ. ಚಂದ್ರ ಎನ್ನುವ ಪದವು ಚಂದ್ರದೇವನನ್ನು ಸೂಚಿಸಿದ್ರೆ, ಮೌಳೇಶ್ವರ ಎನ್ನುವ ಪದವು ಶಿವನನ್ನು ಸೂಚಿಸುತ್ತೆ. ಹಾಗಾಗಿ ಚಂದ್ರಮೌಳೇಶ್ವರ ಅಂದ್ರೆ ಚಂದ್ರನನ್ನು ತಲೆಯ ಮೇಲೆ ಧರಿಸಿದವನು ಎಂದರ್ಥ. ಈ ಚಂದ್ರಮೌಳೇಶ್ವರ ದೇವಸ್ಥಾನವನ್ನು ಉಡುಪಿಯ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದು ಎಂದು ಹೇಳಲಾಗುತ್ತೆ. ಈ ದೇವಾಲಯದ ವಾಸ್ತುಶಿಲ್ಪವು ಸರಳವಾಗಿದ್ರೂ ಕೂಡ ಭವ್ಯವಾದ ವಿನ್ಯಾಸವನ್ನು ಹೊಂದಿದೆ.
ಅಂದಹಾಗೆ ಈ ದೇವಸ್ಥಾನದ ಹಿಂದೆ ಕೂಡ ಒಂದು ಕುತೂಹಲಕಾರಿಯಾದ ಕತೆ ಇದೆ. ಅದೇನಪ್ಪಾ ಅಂದ್ರೆ, ಹಿಂದೂ ಪುರಾಣಗಳ ಪ್ರಕಾರ ಚಂದ್ರದೇವನಿಗೆ ಇಪ್ಪತ್ತೇಳು ಹೆಂಡತಿಯರು. ಈ ಇಪ್ಪತ್ತೇಳು ಹೆಂಡತಿಯರು ಕೂಡ ರಾಜ ದಕ್ಷ ಪ್ರಜಾಪತಿಯ ಮಕ್ಕಳೇ ಆಗಿರ್ತಾರೆ. ಆದರೆ ಚಂದ್ರದೇವನಿಗೆ ಆ ಇಪ್ಪತ್ತೇಳು ಹೆಂಡತಿಯರಲ್ಲಿ ಒಬ್ಬಳ ಮೇಲೆ ಮಾತ್ರ ಹೆಚ್ಚಿಗೆ ಒಲವಿರುತ್ತೆ. ಹೀಗೆ ಒಬ್ಬಳ ಹೆಂಡತಿಯ ಮೇಲೆ ಹೆಚ್ಚು ಒಲವು ತೋರಿಸಿದ್ದಕ್ಕಾಗಿ ಚಂದ್ರದೇವ ತನ್ನ ಮಾವ ದಕ್ಷ ಪ್ರಜಾಪತಿಯಿಂದ ಶಾಪಗ್ರಸ್ತನಾಗ್ತಾನೆ. ಈ ಶಾಪದಿಂದಾಗಿ ಚಂದ್ರದೇವ ತನ್ನ ತೇಜಸ್ಸನ್ನ ಕಳ್ಕೊಂಡು ನಿಧಾನಕ್ಕೆ ಕ್ಷೀಣಿಸಲು ಪ್ರಾರಂಭಿಸ್ತಾನೆ. ಶಾಪ ವಿಮೋಚನೆಗಾಗಿ ಚಂದ್ರದೇವ ಬೇಡಿದ್ದೆಲ್ಲವನ್ನೂ ನೀಡುವ ಶಿವಪರಮಾತ್ಮನನ್ನು ನೆನೆದು ತಪಸ್ಸು ಮಾಡ್ತಾನೆ. ಚಂದ್ರದೇವನ ತಪಸ್ಸಿಗೆ ಒಲಿದ ಪರಶಿವನು ಅವನ ಶಾಪಕ್ಕೆ ಪೂರ್ತಿ ಪರಿಹಾರ ನೀಡದೆ ಭಾಗಶಃ ಪರಿಹಾರ ನೀಡ್ತಾನೆ. ಆ ಪರಿಹಾರದ ಪ್ರಕಾರ ಚಂದ್ರದೇವನು ಹಂತಗಳನ್ನು ಪ್ರತಿನಿಧಿಸುವ ಹದಿನೈದು ದಿನಗಳ ಚಕ್ರದಲ್ಲಿ ತನ್ನ ತೇಜಸ್ಸನ್ನು ವೃದ್ಧಿಸಿಕೊಳ್ಬಹುದು. ಆದರೆ ನಂತರದ ಹದಿನೈದು ದಿನಗಳ ಕಾಲ ಅವನ ತೇಜಸ್ಸು ಕ್ಷೀಣಿಸುತ್ತಾ ಹೋಗುತ್ತೆ. ಇದರಿಂದಾಗಿಯೇ ಹದಿನೈದು ದಿನಗಳಿಗೊಮ್ಮೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಬರೋದು. ಹೀಗೆ ಚಂದ್ರದೇವನು ಶಿವಪರಮಾತ್ಮನನ್ನು ಕುರಿತು ತಪಸ್ಸು ಮಾಡಿ ಆಶೀರ್ವಾದ ಪಡೆದನೆಂದು ನಂಬಲಾದ ಸ್ಥಳವೇ ಈ ಚಂದ್ರಮೌಳೇಶ್ವರ ದೇವಸ್ಥಾನ. ಚಂದ್ರಮೌಳೇಶ್ವರ ದೇವಸ್ಥಾನವನ್ನು ನೋಡಿಕೊಂಡು ಹೊರಬಂದು ನಮ್ಮ ಎಡಕ್ಕೆ ನಡ್ಕೊಂಡು ಹೋದ್ರೆ ಸ್ವಲ್ಪ ದೂರದಲ್ಲೇ ಇನ್ನೊಂದು ಪುರಾತನ ದೇವಸ್ಥಾನ ಸಿಗುತ್ತೆ. ಇದು ಅನಂತೇಶ್ವರ ದೇವಸ್ಥಾನ. ಈ ಅನಂತೇಶ್ವರ ದೇವಸ್ಥಾನ ಕೂಡ ಉಡುಪಿಯ ಅತ್ಯಂತ ಪುರಾತನ ಮತ್ತು ಪೂಜ್ಯ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯವು ಕೂಡ ಶಿವಪರಮಾತ್ಮನಿಗೆ ಸಮರ್ಪಿತವಾಗಿದೆ. ಇಲ್ಲಿ ಶಿವಪರಮಾತ್ಮನನ್ನು ಅನಂತೇಶ್ವರನ ರೂಪದಲ್ಲಿ ಪೂಜಿಸಲಾಗುತ್ತೆ. ಈ ದೇವಾಲಯವು ಮಹತ್ತರವಾದ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದ್ದು, ಶ್ರೀಕೃಷ್ಣ ದೇವಾಲಯದ ಸ್ಥಾಪನೆ ಮತ್ತು ಸಂತ ಮಧ್ವಾಚಾರ್ಯರ ಜೀವನದೊಂದಿಗೆ ನಿಕಟವಾದ ಸಂಬಂಧವನ್ನು ಕೂಡ ಹೊಂದಿದೆ. ಅನಂತೇಶ್ವರ ದೇವಸ್ಥಾನದ ಇತಿಹಾಸ ವಿಷ್ಣುವಿನ ಆರನೇ ಅವತಾರವಾದ ಭಗವಾನ್ ಪರಶುರಾಮರನ್ನು ಒಳಗೊಂಡಿರುವ ಪುರಾತನ ದಂತಕಥೆಗೆ ಸಂಬಂಧಿಸಿದೆ. ಈ ಕಥೆಯ ಪ್ರಕಾರ ಪರಶುರಾಮರು ದುಷ್ಟ ಕ್ಷತ್ರಿಯ ದೊರೆಗಳಿಂದ ಜಗತ್ತನ್ನು ಮುಕ್ತಿಗೊಳಿಸುವ ತನ್ನ ಪ್ರತಿಜ್ಞೆಯನ್ನು ಪೂರೈಸಿದ ನಂತರ ತಾನು ಯುದ್ಧಗಳಲ್ಲಿ ಮಾಡಿದ ಪಾಪಗಳನ್ನು ಶುದ್ಧೀಕರಿಸಲು ಬಯಸಿ ಶಿವಪರಮಾತ್ಮನನ್ನು ಕುರಿತು ತಪಸ್ಸು ಮಾಡಿ ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಯಜ್ಞವನ್ನು ಶುರು ಮಾಡ್ತಾರೆ.
ಈ ಯಜ್ಞದ ನಂತರ ಪರಶುರಾಮರು ತನ್ನ ಪರಶು ಅಂದ್ರೆ ಕೊಡಲಿಯನ್ನು ಸಮುದ್ರಕ್ಕೆ ಎಸಿತಾರೆ. ಆಗ ಸಮುದ್ರದಿಂದ ವಿಶಾಲವಾದ ಭೂಪ್ರದೇಶ ಹುಟ್ಟಿಕೊಳ್ಳುತ್ತೆ. ಪರಶುರಾಮರು ಹೀಗೆ ಪಡೆದ ಭೂಮಿಯನ್ನೇ ಉಡುಪಿ ಸೇರಿದಂತೆ ಇಂದಿನ ಕೊಂಕಣ ಪ್ರದೇಶ ಅಂತ ನಂಬಲಾಗಿದೆ. ಅದರ ನಂತರ ಪರಶುರಾಮರು ಅನಂತೇಶ್ವರನನ್ನು ಪ್ರತಿನಿಧಿಸುವ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಕಟ್ಟಿಸಿದ ದೇವಾಲಯವೇ ಈ ಅನಂತೇಶ್ವರ ದೇವಾಲಯ. ಅಂದಹಾಗೆ ದ್ವೈತ ಸಂಸ್ಕೃತಿಯ ಸ್ಥಾಪಕರಾದ ಮಧ್ವಾಚಾರ್ಯರ ಜೀವನದಲ್ಲಿ ಈ ಅನಂತೇಶ್ವರ ದೇವಸ್ಥಾನವು ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಅದೇನಪ್ಪಾ ಅಂದ್ರೆ, ಮಧ್ವಾಚಾರ್ಯರ ತಂದೆ ತಾಯಿಗಳು ಈ ಅನಂತೇಶ್ವರ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸಿ ಮಕ್ಕಳಾಗ್ಲಿ ಎಂದು ಪ್ರಾರ್ಥಿಸಿದ್ರಂತೆ. ಈ ಪ್ರಾರ್ಥನೆಯ ಉತ್ತರವಾಗಿ ಮಧ್ವಾಚಾರ್ಯರ ಜನನವಾಯಿತು ಎಂದು ಹೇಳಲಾಗುತ್ತೆ. ಮಧ್ವಾಚಾರ್ಯರು ತಮ್ಮ ಆರಂಭಿಕ ಜೀವನದ ಬಹುಭಾಗವನ್ನು ಈ ಅನಂತೇಶ್ವರ ದೇವಾಲಯದಲ್ಲಿ ಮತ್ತು ಅದರ ಸುತ್ತಲೂ ಕಳೀತಾರೆ. ಇದೇ ದೇವಾಲಯದಲ್ಲೇ ಅವರು ವೇದಗಳು ಮತ್ತು ಇತರ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ದು. ಹಾಗಾಗಿ ಈ ದೇವಾಲಯವನ್ನು ಮಧ್ವಾಚಾರ್ಯರ ಬೋಧನೆಗಳ ಆಧ್ಯಾತ್ಮಿಕ ಜನ್ಮಸ್ಥಳ ಅಂತ ಪರಿಗಣಿಸಲಾಗಿದೆ. ಈ ದೇವಾಲಯದಲ್ಲಿ ಅವರು ಪಡೆದ ದೈವಿಕ ಸ್ಫೂರ್ತಿಯೇ ನಂತರ ಅವರ ಜೀವನದ ಕೆಲಸಕ್ಕೆ ಮಾರ್ಗದರ್ಶನ ನೀಡಿತು ಎಂದು ಪ್ರಬಲವಾಗಿ ನಂಬಲಾಗಿದೆ. ಅನಂತೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಮತ್ತೊಂದು ದೊಡ್ಡ ದೇವಸ್ಥಾನದ ಶಿಖರ ಕಾಣಿಸುತ್ತೆ. ಈ ಜಾಗ ಕನಕನ ಕಿಂಡಿ ಎಂದೇ ಪ್ರಸಿದ್ಧಿಯಾಗಿರುವ ಸ್ಥಳ. ಕನಕನ ಕಿಂಡಿಯ ಕಥೆಯು ಕರ್ನಾಟಕದ ಹದಿನಾರನೇ ಶತಮಾನದ ಸಂತ, ಕವಿ ಮತ್ತು ತತ್ವಜ್ಞಾನಿ ಕನಕದಾಸರ ಪೌರಾಣಿಕ ಭಕ್ತಿಗೆ ಸಂಬಂಧಪಟ್ಟಿದೆ. ಕನಕದಾಸರು ಹರಿದಾಸ ಚಳುವಳಿಯ ಅನುಯಾಯಿಗಳಾಗಿದ್ದು, ಯಾವುದೇ ಜಾತಿ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ಲೆಕ್ಕಿಸದೆ ಶ್ರೀಕೃಷ್ಣನ ಭಕ್ತಿಗೆ ಒತ್ತು ನೀಡಿದವರು. ಕನಕದಾಸರು ಕುರುಬ ಸಮುದಾಯದಲ್ಲಿ ಜನಿಸಿದ್ದವರು. ಕುರುಬ ಸಮುದಾಯ ಅಂದಿನ ಸಾಮಾಜಿಕ ಶ್ರೇಣಿಯಲ್ಲಿ ಕೆಳಜಾತಿ ಎಂದು ಪರಿಗಣಿಸಲ್ಪಟ್ಟಿತ್ತು. ತನ್ನ ಜಾತಿಯ ಹಿನ್ನೆಲೆಯ ಹೊರತಾಗಿಯೂ ಕೂಡ ಕನಕದಾಸರು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರು ಮತ್ತು ಕೃಷ್ಣನನ್ನು ಸ್ತುತಿಸುವ ಅನೇಕ ಕೀರ್ತನೆಗಳನ್ನು ಕೂಡ ರಚಿಸಿದ್ರು. ಒಂದು ದಿನ ಕನಕದಾಸರು ಪ್ರಖ್ಯಾತ ಉಡುಪಿಯ ಶ್ರೀಕೃಷ್ಣನ ದರ್ಶನ ಪಡೆಯಲು ಉತ್ಸುಕರಾಗಿ ಉಡುಪಿಗೆ ಪ್ರಯಾಣ ಬೆಳೆಸ್ತಾರೆ. ಆ ಸಮಯದಲ್ಲಿ ಪ್ರಚಲಿತದಲ್ಲಿದ್ದ ಕಟ್ಟುನಿಟ್ಟಾದ ಜಾತಿ ವ್ಯವಸ್ಥೆಯಿಂದಾಗಿ ಕನಕದಾಸರಿಗೆ ಕೃಷ್ಣನನ್ನು ನೋಡಲು ದೇವಾಲಯದ ಒಳಗೆ ಪ್ರವೇಶ ಸಿಗೋದಿಲ್ಲ. ಇದರಿಂದ ಮನನೊಂದ ಕನಕದಾಸರು ದೇವಾಲಯದ ಹೊರಗೆ ಗರ್ಭಗುಡಿಯ ಹಿಂದೆ ನಿಂತು ತೀವ್ರ ಭಕ್ತಿಯಿಂದ ಕೃಷ್ಣನ ಪ್ರಾರ್ಥನೆಯನ್ನು ಮುಂದುವರಿಸ್ತಾರೆ.
ಕನಕದಾಸರ ಅಚಲವಾದ ನಂಬಿಕೆ ಮತ್ತು ಭಕ್ತಿಯಿಂದ ಪ್ರೇರಿತರಾಗಿ ಒಂದು ಪವಾಡವೇ ನಡೆದು ಹೋಗುತ್ತೆ. ಅದೇನು ಅಂದ್ರೆ, ದೇವಾಲಯದ ಒಳಗೆ ಸಾಂಪ್ರದಾಯಿಕವಾಗಿ ಪೂರ್ವಾಭಿಮುಖವಾಗಿ ನಿಂತಿದ್ದ ಶ್ರೀಕೃಷ್ಣನ ವಿಗ್ರಹವು ಕನಕದಾಸರ ಭಕ್ತಿಗೆ ಸಂಪನ್ನನಾಗಿ ಕನಕದಾಸರು ನಿಂತಿದ್ದ ಪಶ್ಚಿಮದ ಕಡೆಗೆ ತಿರುಗಿಬಿಡುತ್ತೆ. ಅದೇ ಸಮಯದಲ್ಲಿ ದೇವಾಲಯದ ಹಿಂಭಾಗದ ಗೋಡೆಯಲ್ಲಿ ಸಣ್ಣ ಬಿರುಕು ಕಾಣಿಸಿಕೊಂಡು ಅದರ ಮೂಲಕ ಕನಕದಾಸರು ಶ್ರೀಕೃಷ್ಣನ ದರ್ಶನ ಪಡೀತಾರೆ. ಹೀಗೆ ಕನಕದಾಸರು ಶ್ರೀಕೃಷ್ಣನ ದರ್ಶನ ಪಡೆದ ಗೋಡೆಯಲ್ಲಿನ ಈ ಬಿರುಕನ್ನೇ ಕನಕನ ಕಿಂಡಿ ಎಂದು ಕರೆಯಲಾಗುತ್ತೆ. ಕನ್ನಡದಲ್ಲಿ ಕಿಂಡಿ ಅಂದ್ರೆ ಕಿಟಕಿ ಎಂದರ್ಥ. ಇಂದಿಗೂ ಕೂಡ ಈ ಕಿಟಕಿಯನ್ನು ಉಡುಪಿ ಶ್ರೀಕೃಷ್ಣ ದೇವಸ್ಥಾನದ ಮಹತ್ವದ ಭಾಗವಾಗಿ ಸಂರಕ್ಷಿಸಲಾಗಿದೆ. ಈ ಕನಕನ ಕಿಂಡಿಯ ಪಕ್ಕದಲ್ಲೇ ಒಂದು ಸಣ್ಣ ಭಜನಾ ಸ್ಥಳ ಇದೆ. ಇಲ್ಲಿ ನಿತ್ಯವೂ ಶ್ರೀಕೃಷ್ಣನ ಕೀರ್ತನೆಗಳನ್ನು ಹಾಡಲಾಗುತ್ತೆ. ನಾನಿಲ್ಲಿಗೆ ಬಂದಾಗಲೂ ಕೂಡ ಭಕ್ತರ ಗುಂಪೊಂದು ಇಲ್ಲಿ ಶ್ರೀಕೃಷ್ಣನ ಕೀರ್ತನೆಗಳನ್ನು ಹಾಡ್ತಾ ಇದ್ರು. ವೀಕ್ಷಕರೇ, ನಾವೀಗ ಈ ಕೃಷ್ಣ ಮಠದಲ್ಲಿರುವ ಎಲ್ಲಾ ದೇವಸ್ಥಾನಗಳನ್ನು ನೋಡಾಯ್ತು. ಈಗ ಉಳಿದಿರೋದು ಶ್ರೀಕೃಷ್ಣನ ದರ್ಶನ ಮಾತ್ರ. ಶ್ರೀಕೃಷ್ಣ ದರ್ಶನಕ್ಕೆ ಹೋಗುವ ಸಮಯದಲ್ಲಿ ನೀವು ಕಟ್ಟುನಿಟ್ಟಿನ ವಸ್ತ್ರ ಸಂಹಿತೆ ಅಂದ್ರೆ ಡ್ರೆಸ್ ಕೋಡ್ ಅನ್ನು ಪಾಲಿಸಬೇಕಾಗುತ್ತೆ. ಹೆಣ್ಣು ಮಕ್ಕಳು ಹಿಂದೂ ಸಂಪ್ರದಾಯವನ್ನು ಆಧರಿಸಿದ ಉಡುಗೆ ತೊಟ್ಟರೆ ಒಳ್ಳೆಯದು. ಗಂಡಸರು ದೇವಸ್ಥಾನದ ಒಳಗೆ ಹೋಗುವ ಮುನ್ನ ತಮ್ಮ ಶರ್ಟ್ ಮತ್ತು ಬನಿಯನ್ನನ್ನು ತೆಗೆದು ಒಳಗೆ ಹೋಗಬೇಕು. ಇದು ಇಲ್ಲಿನ ಪದ್ಧತಿ. ಈ ಶ್ರೀಕೃಷ್ಣ ದೇವಾಲಯವು ಹದಿಮೂರನೇ ಶತಮಾನದಲ್ಲಿ ದ್ವೈತ ವೇದಾಂತದ ಸ್ಥಾಪಕರಾದ ವೈಷ್ಣವ ಸಂತ ಮಧ್ವಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ದಂತಕಥೆಗಳ ಪ್ರಕಾರ ಶ್ರೀಕೃಷ್ಣನು ದ್ವಾಪರ ಯುಗದ ಅಂತ್ಯವನ್ನು ಮನಗಂಡು ತನ್ನ ತಾಯಿ ಯಶೋದೆಗೆ ತಾನು ಬಾಲಕನಾಗಿದ್ದಾಗಿನ ರೂಪವನ್ನು ತೋರಿಸ್ತಾನೆ. ಆಗ ಬಾಲಕೃಷ್ಣನ ರೂಪವನ್ನು ರುಕ್ಮಿಣಿ ಕೂಡ ನೋಡ್ತಾಳೆ. ರುಕ್ಮಿಣಿಯು ಬಾಲಕೃಷ್ಣನ ಆ ರೂಪಕ್ಕೆ ಮಾರಿ ಹೋಗಿ ತನಗೆ ಬಾಲಕೃಷ್ಣನ ಪ್ರತಿಮೆಯೊಂದು ಬೇಕು ಅಂತ ಹಠ ಹಿಡಿತಾಳೆ. ಅದಕ್ಕೆ ಶ್ರೀಕೃಷ್ಣನು ದೇವತೆಗಳ ಶಿಲ್ಪಿಯಾದ ವಿಶ್ವಕರ್ಮನನ್ನೇ ಕರೆದು ಅವನಿಗೆ ಬಾಲಕೃಷ್ಣನ ರೂಪವನ್ನು ತೋರಿಸಿ ರುಕ್ಮಿಣಿಗೆ ತನ್ನ ಆ ರೂಪದ ಪ್ರತಿಮೆಯನ್ನು ಕೆತ್ತಿಕೊಡಬೇಕು ಅಂತ ಕೇಳಿಕೊಳ್ತಾನೆ. ಕೃಷ್ಣನ ಮಾತಿಗೆ ಒಪ್ಪಿದ ವಿಶ್ವಕರ್ಮ ಬಾಲಕೃಷ್ಣನ ಪ್ರತಿಮೆಯನ್ನು ಕೆತ್ತಿ ರುಕ್ಮಿಣಿಗೆ ಕೊಡ್ತಾನೆ. ದ್ವಾಪರಯುಗದ ಕೊನೆಯವರೆಗೂ ರುಕ್ಮಿಣಿ ಆ ಬಾಲಕೃಷ್ಣನ ಪ್ರತಿಮೆಗೆ ದಿನವೂ ಪೂಜೆ ಸಲ್ಲಿಸ್ತಾ ಇದ್ಲು ಅಂತ ಹೇಳಲಾಗುತ್ತೆ.
ಹಲವಾರು ವರ್ಷಗಳ ನಂತರ ದ್ವಾರಕೆ ನೀರಿನಲ್ಲಿ ಮುಳುಗಿ ಹೋದಾಗ ಬಾಲಕೃಷ್ಣನ ಆ ಮೂರ್ತಿಯು ನೀರಿನಲ್ಲಿ ತೇಲಿ ಹೋಗುತ್ತೆ. ಒಂದು ದಿನ ಆ ಮೂರ್ತಿ ಹಡಗಿನಲ್ಲಿ ಪ್ರಯಾಣಿಸ್ತಾ ಇದ್ದ ಒಬ್ಬ ನಾವಿಕನ ಕೈ ಸೇರುತ್ತೆ. ಆ ಹಡಗು ಭಾರತದ ಪಶ್ಚಿಮ ದಿಕ್ಕಿನಲ್ಲಿ ಉಡುಪಿಯ ಸಮೀಪದ ಸಮುದ್ರದಲ್ಲಿ ತೇಲ್ತಾ ಬರ್ತಾ ಇರುವಾಗ ಸಮುದ್ರದಲ್ಲಿ ದೊಡ್ಡ ಬಿರುಗಾಳಿ ಶುರುವಾಗುತ್ತೆ. ಹಡಗು ಆ ಬಿರುಗಾಳಿಯ ರಭಸಕ್ಕೆ ತಾಳದೆ ಮುಳುಗುವ ಸ್ಥಿತಿ ಬರುತ್ತೆ. ಅದೇ ಸಮಯದಲ್ಲಿ ಉಡುಪಿಯ ತೀರದಲ್ಲಿ ಧ್ಯಾನಾಸಕ್ತರಾಗಿದ್ದ ಶ್ರೀ ಮಧ್ವಾಚಾರ್ಯರಿಗೆ ಆ ಹಡಗು ಅಪಾಯದಲ್ಲಿರೋದು ಗೊತ್ತಾಗುತ್ತೆ. ಆಗ ಮಧ್ವಾಚಾರ್ಯರು ತಮ್ಮ ದಿವ್ಯ ಶಕ್ತಿಯನ್ನು ಬಳಸಿ ಆ ಹಡಗನ್ನ ದಡ ಸೇರಿಸ್ತಾರೆ. ತಮ್ಮ ಪ್ರಾಣ ಉಳಿಸಿದ್ದಕ್ಕಾಗಿ ಆ ಹಡಗಿನ ನಾವಿಕ ಮಧ್ವಾಚಾರ್ಯರಿಗೆ ಬಾಲಕೃಷ್ಣನ ಮೂರ್ತಿಯನ್ನು ಉಡುಗೊರೆಯಾಗಿ ಕೊಡ್ತಾನೆ. ಬಾಲಕೃಷ್ಣನ ಮೂರ್ತಿಯನ್ನು ಗುರುತಿಸಿದ ಮಧ್ವಾಚಾರ್ಯರು ಇದು ಸಾಮಾನ್ಯ ಮೂರ್ತಿಯಲ್ಲ, ವಿಶ್ವಕರ್ಮನೇ ಕೆತ್ತಿದ ಕೃಷ್ಣನ ರೂಪ ಎಂದು ಅರಿತು ಅದನ್ನ ಉಡುಪಿಗೆ ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಹೀಗೆ ಮಧ್ವಾಚಾರ್ಯರು ಉಡುಪಿಯಲ್ಲಿ ಶ್ರೀಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ದೇವಸ್ಥಾನವೇ ಇಂದಿನ ಶ್ರೀಕೃಷ್ಣ ದೇವಸ್ಥಾನ. ಉಡುಪಿಯ ಶ್ರೀಕೃಷ್ಣ ದೇವಾಲಯವು ಹಲವಾರು ಪ್ರಮುಖ ಉತ್ಸವಗಳಿಗೆ ಹೆಸರುವಾಸಿಯಾಗಿದೆ ಅನ್ನೋದು ವಿಶೇಷ. ಇವುಗಳಲ್ಲಿ ಅತ್ಯಂತ ಮಹತ್ವಪೂರ್ಣವಾದದ್ದು ಶ್ರೀಕೃಷ್ಣ ಜನ್ಮಾಷ್ಟಮಿ. ಇದು ಕೃಷ್ಣನ ಜನ್ಮವನ್ನು ಸೂಚಿಸುತ್ತೆ. ಈ ಸಮಯದಲ್ಲಿ ಕೃಷ್ಣ ಮಠವು ಸಂಗೀತ, ನೃತ್ಯ ಮತ್ತು ವಿಸ್ತಾರವಾದ ಆಚರಣೆಗಳೊಂದಿಗೆ ಮೈದುಂಬಿ ಮುದ್ದು ಕೃಷ್ಣ ಎನ್ನುವ ಸ್ಪರ್ಧೆಯಲ್ಲಿ ಕೊನೆಗೊಳ್ಳುತ್ತೆ. ಈ ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ ಶ್ರೀಕೃಷ್ಣನ ವೇಷ ಧರಿಸಿದ ಮಕ್ಕಳು ಅವನ ಜೀವನದ ಪ್ರಸಂಗಗಳನ್ನು ಪ್ರದರ್ಶಿಸ್ತಾರೆ. ದೇವಾಲಯದ ನಿರ್ವಹಣೆಯ ಜವಾಬ್ದಾರಿ ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಬದಲಾದಾಗ ಪ್ರತಿ ಎರಡು ವರ್ಷಗಳಿಗೊಮ್ಮೆ ನಡೆಯುವ ಪರ್ಯಾಯ ಇಲ್ಲಿನ ಮತ್ತೊಂದು ಪ್ರಮುಖ ಉತ್ಸವ. ಅಂದ ಹಾಗೆ ಕೃಷ್ಣ ಮಠದ ಪರ್ಯಾಯವನ್ನು ಉಡುಪಿಯಲ್ಲಿ ಮೈಸೂರಿನ ದಸರಾದಷ್ಟೇ ವಿಜೃಂಭಣೆಯಾಗಿ ಆಚರಿಸಲಾಗುತ್ತೆ. ಪರ್ಯಾಯ ಉತ್ಸವವು ವರ್ಣರಂಜಿತ ಮೆರವಣಿಗೆ, ಧಾರ್ಮಿಕ ಪ್ರವಚನಗಳು ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳಿಂದ ಗುರುತಿಸಲ್ಪಟ್ಟಿದೆ. ಉಡುಪಿ ಕೃಷ್ಣ ದೇವಸ್ಥಾನದ ಪಾಕ ಪದ್ಧತಿಯು ಕರ್ನಾಟಕದ ಜನರ ಮೇಲೆ ವಿಶೇಷವಾದ ಪ್ರಭಾವವನ್ನೇ ಬೀರಿದೆ ಅಂತ ಹೇಳ್ಬೋದು. ಈ ಪಾಕ ಪದ್ಧತಿ ಎಷ್ಟು ಹೆಸರುವಾಸಿ ಅಂದ್ರೆ ಇದು ವಿಶ್ವಾದ್ಯಂತ ಉಡುಪಿ ರೆಸ್ಟೋರೆಂಟ್ ಅಂತಾನೆ ಕರೆಯಲ್ಪಡುವ ಹಲವಾರು ರೆಸ್ಟೋರೆಂಟ್ಗಳನ್ನು ಹುಟ್ಟುಹಾಕಿದೆ. ನೀವು ಉಡುಪಿಗೆ ಬಂದ್ರೆ ತಪ್ಪದೇ ಕೃಷ್ಣ ಮಠದ ಅನ್ನಪ್ರಸಾದವನ್ನು ಸ್ವೀಕರಿಸಿ ಅನ್ನೋದು ನನ್ನ ಸಲಹೆ.
ಪ್ರಿಯ ವೀಕ್ಷಕರೇ, ಇದು ನನ್ನ ಉಡುಪಿಯ ಶ್ರೀಕೃಷ್ಣ ಮಠದ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.